ನಾವು ಈಗಲೂ ರಾಮ ಮಂದಿರ ಕಟ್ಟಿದ್ವಿ, ಅದು ನಮ್ಮ ಜೀನ್ ಜೊತೆ ಇದೆ, ಅದೊಂದು ಘಟನೆ, ಅದು ಪೂರ್ವಜರಿದ್ದು. ಒಂದು ಮರಕ್ಕೆ ಬೆಲೆ ಕಟ್ಟೋಕ್ಕಾಗತ್ತಂದ್ರಿ? ಇವೆಲ್ಲ ಇದ್ದರೆ ನಿಮಗೇನು ಕೇಳಿದ್ರೆ ಎಲ್ಲದನ್ನು ಕೊಡುತ್ತೆ. ನಿಮ್ಮ ಸಮಗ್ರ ಜೀವನ ಕೊಡೋದು ಯಾವುದು ಕೇಳಿದ್ರೆ ಅರಣ್ಯಗಳು ಮಾತ್ರ. ನಮ್ಗೆ ಏನಿಲ್ಲರಿ, ದುಡ್ಡು ಎಷ್ಟೇ ಮಾಡಿದ್ರಿ ತಗೊಂಡಾಗೇನು ಬ್ಯಾಗಲ್ಲಿ ಇಡ್ಬೋದು, ಇನ್ನೊಂದು ಮಾಡ್ಬೋದು. ಇದು ಹಂಗಂದ್ರಿ ನಮ್ದೊಂದು ಕೊಡುಗೆ ಇದು. ನಮ್ಮದು ಕೊಡುಗೆ ಅಂತ ಏನಲ್ಲ, ನಮ್ಮ ಕರ್ತವ್ಯ ಇದು, ನಮ್ಮ ಕೆಲಸ ಇದು. ಇದರಲ್ಲಿ ಎಷ್ಟು ಲಕ್ಷ ಬುಟ್ಟಿ ಗೊಬ್ಬರ ಇರ್ಬೋದು, ಎಷ್ಟು ಸೂಕ್ಷ್ಮ ಜೀವಿಗಳು ಇರ್ಬೋದು, ಏನೇನೆಲ್ಲ ಇರ್ಬೋದು ಇದರಲ್ಲಿ. ಇದೆಲ್ಲ ಯಾರು ನೆಟ್ಟಿರೋದಲ್ಲ, ಎಲ್ಲ ನೀವೇನೋ ಅಲ್ಲಿ ತೋಟದಿಂದ ಹಕ್ಕಿಗಳು ತಂದು ಹಾಕಿರೋದು. ಎಷ್ಟೆಷ್ಟು ಹೈಟ್ ಆಗಿದೆ, ಅವಕ್ಕೇನಾರು ರೋಗ ಇದೆಯಾ ಅಂತಿಲ್ಲ. ನೀವು ಇದನ್ನು ತೆಗೆದು ನೋಡಿದರೆ ಕರಿಮಣಿ ಇದ್ದಂಗೆ ಇರುತ್ತೆ ಕಾಳುಮೆಣಸು. ನೋಡಿ, ಇದು ಜುಮ್ಮನ್ ಗಿಡ ಅಂತ. ಜುಮ್ಮನ್ ಗಿಡ ಅಂದರೆ ಬಾಯಿಗೆ ಹಾಕಿದ್ರೆ ಜುಮ್ ಅನ್ನತ್ತೆ. ಸೂಕ್ಷ್ಮ ಜೀವಿಗಳು ಮಣ್ಣಲ್ಲಿ ಯಥೇಚ್ಛ ಇದ್ದಾಗ ಇಷ್ಟು ದೊಡ್ಡ ಮರನ 2 ವರ್ಷಕ್ಕೆ ಮಣ್ಣು ಮಾಡುತ್ತೆ. ನೀವು ಇದು ಖಾಲಿ ಜಾಗದಲ್ಲ ಹೋದರೆ 50 ವರ್ಷ ಆದರೆ ಕಟ್ಟಿಗೆ ಕೊಳೆಯಲ್ಲ. ನೀವು ಮಾಡೋ ಕೆಲಸಗಳು ಪೂರ್ತಿ ಅಲ್ಲೇ ಇದ್ದು ಮಾಡಿರಿ, ನೀವು 10 ವರ್ಷಕ್ಕೆ ಎಲ್ಲರಿಗಿಂತ ಮುಂದೆ ಹೋಗ್ತೀರಿ. ಅದೇ ಯಶಸ್ಸು, ಅದೇ ಜೀವನದಲ್ಲಿ ಖುಷಿನೂ ಕೊಡುತ್ತೆ, ಮಜಾ ಕೊಡುತ್ತೆ. ನಾನು ತೋಟದಿಂದ ಬಂದವು ಇವೆಲ್ಲ. ನೀವು ತೋಟದಲ್ಲಿ ಏನೋ ಕೇಳಿದ್ರೆ ಈ ಪೂರ್ತಿನೂ ಕಟಾವು ಮಾಡ್ತಾ ಇರಬಾರ್ದು ಇವ್ರೆ. ಒಂದಿಷ್ಟು ಏನೋ ಕೇಳಿದ್ರೆ ಈ ಕಾಪಿ ನಮ್ಗೆ ಬೇಕಾದಷ್ಟೇನೋ ಕೊಯ್ದು ಬಿಟ್ಕೋಬೇಕು. ಒಂದು ಸ್ವಲ್ಪ ವರ್ಷ ಬಿಟ್ಟರೆ ಆಮೇಲೆ ಇಲ್ಲಿ ಪುಕ್ಷಟೆ ಬರುತ್ತಲ್ಲ ನಿಮಗೆ, ಅಲ್ವಾ? ಎಲ್ಲದೂ ನೀವು ಕಾಳು ಮೆಣಸು ಎಲ್ಲದೂ ಬರುತ್ತೆ. ಆಮೇಲೆ ನೀವೇನು ಇಲ್ಲೇನೋ ಕೊಯ್ಬೋದಲ್ಲ, ಬೇಕಾದ್ರೆ ತಗೊಂಡೋಗೋದು. ಮತ್ತು ಯಥೇಚ್ಛ ಸಂಗ್ರಹಿಸೋಂಥದ್ದು ಎಂಥದ್ದಿದೆ ಇಲ್ಲಿ? ಏನೂ ಇಲ್ಲಲ್ಲ. ಇದ್ರಾಗೆಲ್ಲ ನೋಡಿರಿ ಕಾಳು ಮೆಣಸು ಹೆಂಗೆ ಹಬ್ತಾ ಇದೆ. ಇದು ನೋಡಿರಿ, ಇದು ದಾಲ್ಚಿನ್ನಿ, ಇದು ತೋಟದಲ್ಲಿ ಬಿಟ್ಟು ಬೆಳೆಯೋದೇನು. ಇವೆಲ್ಲ ನೋಡಿರಿ ಎಷ್ಟು ಆರೋಗ್ಯವಾಗಿ ಹತ್ತವೆ. ಅದರಲ್ಲೆಲ್ಲ ಕಾಳು ಮೆಣಸು ನೋಡಿ. ಈ ಬಳ್ಳಿ ನೋಡಿರಿ ಏನು ಚೆಂದಾಗಿ ನೇಯ್ಗೆ ಆಗಿದೆ ಇದು, ಹೌದಾ? ನೋಡಿರಿ, ಅದಕ್ಕೇನು ಸ್ಪ್ರೇ ಹೊಡಿಬೇಕಂದ್ರೆ ಕಾಳು ಮೆಣಸಿಗೆ ಆ ಥರ ಚಿಗುರುತ್ತಲ್ಲ. ಇದೆಲ್ಲ ನೀವು ಬೇಸಿಗೆಯಲ್ಲಿ ಬಂದು ನಾನು ಇಷ್ಟಿಷ್ಟದಾಗ ಗೆರೆ ತೋರಿಸ್ತೀನಿ. ನಮ್ದು ಅದೆಲ್ಲ ಬಿದ್ದಾಗಿದೆ ಈಗ. ಎಷ್ಟು ಕಾಳು ಮೆಣಸು ಬೇಕು ನಿಮಗೆ? ಬೇಕಾದಷ್ಟೇನೋ ಕಾಡಲ್ಲೇ ಇದೆ ನೋಡಿ. ಇದೊಂದು 35-36 ವರ್ಷ ಆತು ಇದಕ್ಕೆ, ಆಲದ ಮರಕ್ಕೆ. ನಾನೇ ಕೈಯಾರೆ ನೆಟ್ಟಿದ್ದಿದ್ದು. ಹೆಂಗೆ ಆಕೃತಿ ಇದೆ, ಹೆಂಗೆ ಬಂದಿದೆ ನೋಡಿ. ಹಾಂ ನೋಡಿ ಅಲ್ಲಿ ಬೈನ ಮರ ಇವೆಲ್ಲ. ಇದನ್ನೆಲ್ಲ ಶುಂಠಿ ಹಾಕಕ್ಕ ಇನ್ನೊಂದಕ್ಕೆ ಕಡ್ದೆಲ್ಲ ಬೈಲು ಮಾಡಿ ನಾವು ಶುಂಠಿ ಹಾಕಿ, ಆ ಶುಂಠಿ ಮತ್ತೊಂದಿಷ್ಟು ಅವನಿಗೆ ಪ್ರೊಸೆಸಿಂಗ್ ಮಾಡೋಕ್ಕೆ ಕೊಟ್ಟು ಅವನೊಂದಿಷ್ಟು ವಿಷ ಹಾಕಿ ತಿಂದು ಸಾಯ್ತಾರಲ್ರಿ ಬುದ್ಧಿ ಅಂದರೆ. ಒಂದು ಮರಕ್ಕೆ ಬೆಲೆ ಕಟ್ಟೋಕ್ಕಾಗತ್ತಂದ್ರಿ? ಇವೆಲ್ಲ ಇದ್ದರೆ ನಿಮಗೇನು ಕೇಳಿದ್ರೆ ಎಲ್ಲದನ್ನು ಕೊಡುತ್ತೆ. ನಿಮ್ಮ ಸಮಗ್ರ ಜೀವನ ಕೊಡೋದು ಯಾವುದು ಕೇಳಿದ್ರೆ ಅರಣ್ಯಗಳು ಮಾತ್ರ. ನಿಮ್ಮ ನೀರಿಗೆ ಇಂಪ್ರೂವ್ ಮಾಡುತ್ತೆ, ಪರಿಸರನ ಶುದ್ಧಿಗೊಳಿಸುತ್ತೆ, ನಿಮ್ಗೆ ಇದು ಕೊಡುತ್ತೆ. ನೋಡಿ ಇದರಲ್ಲೆಲ್ಲ ಕಾಳು ಮೆಣಸು ನೋಡಿ, ನೋಡಿ ಅದರಲ್ಲೂ ಕಾಳು ಮೆಣಸು ನೋಡಿ, ಅದು ಹೆಂಗೆ ಹತ್ತಾ ಇದೆ ಆ ಮರದಲ್ಲಿ ನೋಡಿ, ಅದು ಆ ಕಡೆ ಆ ಮರದಲ್ಲಿ ಕಾಳು ಮೆಣಸು ಹತ್ತಾ ಇರೋದು ನೋಡಿ. ಅದೆಲ್ಲ ಯಾವ ಥರ ಹೆಂಗೇನ ಹತ್ತುತ್ತೆ ಅಂತ. ಇದು ಅಡ್ಚಾರಿ ಅಂತ ಇವ್ರೆ.
ಅಡ್ಚಾರ್ಲು ಅಂತಾರೆ ಇದಕ್ಕೆ. ಅಡ್ಚಾರ್ಲು ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ, ನಿಮ್ಗೆ ಚಾರನ್ ಗಿಡ ಇದು. ಇದು ಆಸಿಡ್ ಸುಟ್ಟಂಗೆ ಸುಡುತ್ತೀವ್ರೆ. ಇದು ನೀವು ಕೆತ್ತಿದ್ರೆ, ರಸ ತೆಗೆದು ಹಿಂಗೆ ಹಚ್ಚಿದ್ರೆ ಸುಟ್ಟೋಗುತ್ತೆ, ಅಂಥ ಶಕ್ತಿ ಇದೆ ಇದರಲ್ಲಿ. ನೀವು ಸಸ್ಯದಲ್ಲಿ ಎಲ್ಲದೂ ಇದೆ ರೀ ನಿಮಗೆ. ಸಸ್ಯ ಜಗತ್ತಲ್ಲಿ ಎಲ್ಲದೂ ಇದೆ, ಒಂದಿದೆ ಎರಡಿದೆ ಅನ್ನೋದೇನಿಲ್ಲ. ಇದು ನೋಡಿ, ಇದು ಜುಮ್ಮನ್ ಗಿಡ ಅಂತ. ಜುಮ್ಮನ್ ಗಿಡ ಅಂದರೆ ಬಾಯಿಗೆ ಹಾಕಿದ್ರೆ ಜುಮ್ ಅನ್ನತ್ತೆ. ಇದು ಇದಕ್ಕೆಲ್ಲ ಯೂಸ್ ಮಾಡ್ತಾರೆ. ಇದ್ರ ಹಣ್ಣನ್ನೇನೋ ನಿಮಗೆ ಏನು ಮೀನಿಗೆಲ್ಲ ಹಾಕ್ತಾರೆ, ಅದಕ್ಕೇನೋ ಬರುತ್ತದು. ಇದು ನೋಡ್ರಿ, ಇದು ಎಲ್ಲದು ಹೆಂಗಿರುತ್ತೆ ಅಂತ ಹೇಳಿದ್ರೆ, ಇದು ನೋಡ್ರಿ, ಇದು ಮೊಸರು ಎಷ್ಟು ಪರಿಮಳ ಇರುತ್ತೆ ಅಂತ. ಹೌದಾ? ಪ್ರತಿಯೊಂದು ಬೇರೆ ಬೇರೆ ಗುಣಲಕ್ಷಣಗಳನ್ನು ಹೊಂದಿದಾವ್ರಿ. ಅದು ಇದ್ರಾಗ್ರೆ ಇಲ್ಲೇನೋ ಜೀವನ, ಇಲ್ದಾರೆ ಏನಿಲ್ಲ. ಅದೊಂಥರ ಪ್ರಕೃತಿ ಅಧ್ಯಯನ ಮಾಡ್ತಾ ಹೋದಂಗೆ ಹಂಗೆ. ಈಗ ನಾವು ನಿಮ್ಗೆ ಗೀಜಿನ ಹಕ್ಕಿ ಇದೆಯಲ್ರಿ, ಈ ಹಕ್ಕಿಗಳು ಕಾಡಾಗಿದಾವಲ್ಲ, ಈ ಗೀಜಿನ ಹಕ್ಕಿ ಇರ್ಬೋದು, ಇನ್ನೊಂದು ಹಕ್ಕಿ ಇರ್ಬೋದು ನಿಮಗೆ. ಉದಾಹರಣೆಗೆ ನಾನು ಸುಮಾರು ವರ್ಷದಿಂದ ಗೀಜಿನ ಹಕ್ಕಿ ನೋಡ್ತೀನಿ. ರೆಕ್ಕೆ ಬರೋಕ್ಕೂ ಹಾರ್ಕೊಂಡು ಹೋಗ್ತವೆ, ಅದು ಒಂದು ಪೇರೇನು ಬೇರೆ ಇರ್ತವೆ. ಅದೇ ಥರ ಗೂಡನ್ನು ಮರು ಸಂತತಿ ಕಟ್ಟುತ್ತೆ. ಹೆಂಗೆ ಕಟ್ಟಕ್ಕೆ ಸಾಧ್ಯ ಹೇಳ್ರಿ ನೋಡೋಣ, ಒಂದು ಯೋಚನೆ ಮಾಡಿರಿ. ಅದೇ ಥರ ಕಟ್ಟುತ್ತೆ, ಹೆಂಗೆ ಕಟ್ಟಕ್ಕೆ ಸಾಧ್ಯ? ನಿಮ್ಗೆ ಏನಾಗತ್ತೆ ಅಂತ ಹೇಳಿದರೆ, ಒಂದು ಜೀವಿಯ ಜೀವಿತಾವಧಿ ಅನುಭವ ಇದೆಯಲ್ಲ, ಅದೇನಾಗತ್ತೆ ಮರುಜೀವಿಗೇನೋ ಕೇಳಿದ್ರೆ ನಿಮಗೆ ಸಂಕರಣಗೊಂಡಾಗ ಆ ಜೀವಿಗೆ ವಂಶವಾಹಿಗೆ ಮುಂದೋಗುತ್ತೆ, ಹರಿದೋಗುತ್ತೆ, ಜೀನಲ್ಲಿ ಸೇರ್ಕೊಳತ್ತೆ. ಅದೇನು ಕೇಳಿದ್ರೆ ಅದೇ ಕ್ರಿಯೆಯನ್ನು ಮಾಡಬಾರ್ದು, ಆ ಹಕ್ಕಿ ಅದೇ ಥರ ಗೂಡನ್ನು ಕಟ್ಟಬಾರ್ದು. ಇಲ್ಲದೆ ಇರೋಕ್ಕೆ ಸಾಧ್ಯ ಇಲ್ಲ. ಆ ನಾಲೆಡ್ಜ್ ಹಾಗೆ ಉಳ್ಕೊಂಡಿರತ್ತೆ. ಅದೇ ಬದುಕು, ಅದೇ ಜೀವನ, ಅದೇ ಪ್ರಕೃತಿ ನಿಮಗೆ. ಅದಿಲ್ಲದೆ ಅವರೇನೋ ನಶಿಸಿ ಹೋಗ್ಬಿಡುತ್ತೆ. ಅದು ಹೆಂಗೆ ಗೊತ್ತಾಗುತ್ತೆ ನಿಮಗೆ ಅಂತ ಹೇಳಿದ್ರೆ, ಅದು ನೋಡಿ ಎಷ್ಟು ಸೂಕ್ಷ್ಮವಾದ ವಿಚಾರಗಳು ಅವೆಲ್ಲ ಅಂತ ಹೇಳಿದ್ರೆ, ಅದು ನೈಜವಾಗಿರುತ್ತೆ ಅನ್ನೋಕ್ಕೆ ನಿಮಗೇನೋ ಒಂದು 10-15 ತಲೆಮಾರು ನೀವೇನೋ ಒಂದು ಹಸುವಿನ ಕರಿವಿಗೇನೋ ಹುಲಿ ತೋರಿಸ್ಬಿಡ್ರಿ, ಚಿರತೆ ಅದನ್ನು ತೋರಿಸ್ಬಿಡ್ರಿ ನೀವು. ಎಷ್ಟು ಹೇಳ್ರಿ, 10 ತಲೆಮಾರು. ಆಮೇಲೆ ಹೆಂಗೆ ಕೇಳಿದ್ರೆ ಒಂದು ಸಾರಿ ಹುಲಿ ತರ್ರಿ, ನೈಜವಾಗಿ ಎಷ್ಟು ಹೆದ್ರತ್ತೆ ಹೌದಾ? ಅದು ಹೆಂಗೆ ಹೆದ್ರಕ್ಕೆ ಸಾಧ್ಯ? ಅದು ಅದ್ರ ಅಪ್ಪ ನೋಡಿರಲ್ಲ, ಅದ್ರ ಅಮ್ಮ ನೋಡಿರೋದಿಲ್ಲ, ಅದ್ರ ಸಂತತಿಗೆ ಗೊತ್ತಿರಲ್ಲ, ಹೆಂಗೆ ಓಡೋಕ್ಕೆ ಸಾಧ್ಯ ಅದು? ಅದು ಏನಾಗತ್ತೆ ಕೇಳಿದ್ರೆ, ಅದ್ರ ಹಿಂದಿನ ಎಷ್ಟೋ ತಲೆಮಾರಿನ ಪೂರ್ವಜರು ಹುಲಿ ತಿಂದಿರುತ್ತಲ್ಲ, ಅನುಭವಿಸಿರುತ್ತಲ್ಲ, ಆ ಅನುಭವ ಇಲ್ಲಿ ಎಲ್ಲೋ ಬಂದು ಕೂತ್ಕೊಂಡಿದೆ, ಎಲ್ಲಿ ಗೊತ್ತಿಲ್ಲ. ಪ್ರತಿ ಜೀವಿಗೂ ಜೀನ್ ಜೊತೆ ಬಂದು ಸೇರ್ಕೊಂಡ್ಬಿಟ್ಟಿದೆ, ಎಲ್ಲಿ ಗೊತ್ತಿಲ್ಲ. ಅದು ಏನಾಗುತ್ತೆ, ಆ ವಸ್ತುಸ್ಥಿತಿ ಬಂದಾಗ ಆ ಸಂದರ್ಭವನ್ನು ಟಕ್ ಅಂತ ಆಕ್ಟಿವೇಟ್ ಆಗುತ್ತೆ. ಉದಾಹರಣೆ ಹೆಂಗೆ ಗೊತ್ತಾ ನಿಮಗೆ, ನಾವು ಕಾರೆಲ್ಲ ಓಡಿಸ್ತೀವಿ, ಕಾರ್ ಆಕ್ಸಿಡೆಂಟಾಗಿ ಭಾಳ ಜನ ಸತ್ಬಿಟ್ರು ಅಂತ ಇಟ್ಕೊಳ್ರಿ. ಅವಾಗ ಏನು ಮಾಡ್ತೀವಿ ನಾವು, ಕಾರಿಗೆ ಒಂದು ಏರ್ ಬ್ಯಾಗ್ ತಯಾರು ಮಾಡ್ತೀವಿ, ಆಕ್ಸಿಡೆಂಟ್ ಆದಾಗ ಆಗಬಾರ್ದು ಅಂತ. ಆ ಏರ್ ಬ್ಯಾಗ್ ಒಳಗಡೆ ಹೆಂಗೆ ಕೂತ್ಕೊಂಡಿರುತ್ತೆ ಹೌದಾ? ಮೇಲೆ ನೋಡಿದ್ರೆ ಹಿಂಗೆ ಕಾಣುತ್ತೆ, ಏರ್ ಬ್ಯಾಗ್ ಗೊತ್ತಾಗತ್ತಂದ್ರಿ. ಆಕ್ಸಿಡೆಂಟ್ ಆತಂದ್ರೆ ಡಮ್ ಅಂತ ಓಪನ್ ಆಗುತ್ತೆ ಹೌದಾ?
ಹೌದಲ್ಲ? ಅದೇ ರೀತಿ ನಿಮ್ಗೆ ಹೆಂಗೆ ಕೇಳಿದ್ರೆ, ನಿಮಗೆ ಎಲ್ಲ ವಿಚಾರಗಳು, ನಿಮ್ಮ ಪೂರ್ವ ಸಂತತಿ ವಿಚಾರಗಳೆಲ್ಲ ಎಲ್ಲೋ ಒಂದು ಕಡೆ ಭಾಳ ಸೂಕ್ಷ್ಮವಾದ ವಿಚಾರಗಳು, ಅದು ಎಲ್ಲ ಒಂದು ಕಡೆ ಬಂದು ಕೂತಿದೆ ನಮ್ಮ ಹತ್ರ. ಅದು ಎಲ್ಲಿ ಗೊತ್ತಿಲ್ಲ. ಆ ಸಮಯ ಬಂದಾಗ ಠಕ್ ಅಂತ ಆಕ್ಟಿವೇಟ್ ಆಗುತ್ತೆ. ಇಲ್ಲ ಇಲ್ಲಿ ರಕ್ಷಣೆ ಇಲ್ಲ, ಇಲ್ಲಿ ಬದುಕಿಲ್ಲ, ಇಲ್ಲಿ ಅನುಭವಗಳು ತಲೆಮಾರಿಂದ ತಲೆಮಾರಿಗೆ ಹಂಚ್ತಾ ಹೋಗುತ್ತೆ, ಹರಿತಾ ಹೋಗುತ್ತೆ. ಅದೇ ಬದುಕು. ಇಲ್ಲಿ ಬೇರೆ ಏನು ಬದುಕಿಲ್ಲ. ಇಲ್ಲ ನಮ್ಗೆ ಹೆಂಗೆ ಬದುಕಕ್ಕೆ ಏನು ನಾಲೆಡ್ಜ್ ಇದೆ ಹೇಳ್ರಿ? ಬದುಕಕ್ಕೆ ಏನು ನಾಲೆಡ್ಜ್ ಇದೆ? ಅದರಲ್ಲೇ ನಾವು ಬದುಕ್ತಾ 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 ಹೋಗ್ತೀವಿ. ಚೂರ್ಪರ್ ವ್ಯತ್ಯಾಸಗಳು, ಆ ವ್ಯತ್ಯಾಸಗಳು ಹೊಂದ್ಕೊಂತ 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 ಬದುಕೋಗುತ್ತೆ. ಅದಕ್ಕೋಸ್ಕರ ನಿಮ್ಗೇನು ಅಂತ ಹೇಳಿದ್ರೆ, ಹುಲಿ ಕಂಡ್ರೆ ದನಗಳು ಎದ್ರದು, ನಿಮ್ಗೇನು ಗೀಜನಕ್ಕೆ ಅದೇ ಥರ ಗೂಡು ಕಟ್ಟೋದು, ಎಲ್ಲ ಕ್ರಿಯೆಗಳು ಹಾಗೆ. ಅದು ಸಂತತಿಯಿಂದ ಸಂತತಿ. ನಮ್ಮದು ಭಾಳಷ್ಟು ವಿಚಾರಗಳು ನಿಮಗೆ ಭಾಳಷ್ಟು ಹೆಂಗೆ ಅಂತೇಳಿ, ನಮ್ಮಲ್ಲೂ ನಾಮಪದಗಳಿದಾವಲ್ಲ, ನಿಮ್ಗೆ ಅಳ್ಸೋಕ್ಕಾಗದಿದ್ದ ನಾಮಪದಗಳಿದಾವೆ ಅಂತೇಳಿದ್ರೆ, ಅದರಲ್ಲಿ ಯಾವುದೋ ಒಂದು ಕಾಲಘಟ್ಟದಲ್ಲಿ ಒಂದು ವಸ್ತು ಇತ್ತು, ಅದು ನಮ್ಮ ಜೀನ್ ಜೊತೆ ಸೇರ್ಕೊಂಡು ನೀವು ಅಳ್ಸೋಕ್ಕಾಗಲ್ಲ. ನೀವು ಮಹಾಭಾರತ, ರಾಮಾಯಣ, ಸುಳ್ಗಳು ಏನೆಲ್ಲ ಹೇಳ್ತೀವಲ್ಲ ನಾವೆಲ್ಲ, ಇದು ನಿಮ್ಮ ಜೀನ್ ಜೊತೆ ಸೇರಿದ್ದನ್ನು ಅಳ್ಸೋಕ್ಕಾಗಲ್ಲ. ನಾವು ಈಗಲೂ ರಾಮ ಮಂದಿರ ಕಟ್ಟಿದ್ವಿ, ಅದು ನಮ್ಮ ಜೀನ್ ಜೊತೆ ಇದೆ, ಅದೊಂದು ಘಟನೆ, ಅದು ಪೂರ್ವಜರಿದ್ದು. ಅದೇ ನಿಮಗೇನೋ ಅಲ್ಲ, ಘಟನೆ ಅಲ್ಲ ಅಂತೇಳಿ ಸ್ಪಷ್ಟವಾಗಿ ಹೆಂಗೆ ಹೇಳ್ಬೋದು ಅಂತೇಳಿ, ನೀವು ಒಂದು ಪಿಕ್ಚರ್ ಮಾಡಿರಿ, 1 ಬಿಲಿಯನ್ ಕೋಟಿ ಕೊಡ್ತೀನಿ, ಒಂದು ಕಟ್ಕತೆ ಬರೋದು ಒಂದು ಪಿಕ್ಚರ್ ಮಾಡಿರಿ. ಈ ರಾಮಾಯಣನ ಮಹಾಭಾರತನ ಇನ್ನಂದ್ರೆ ಅಷ್ಟೇ ನೀವು ಒಪ್ಸ್ಕೊಂಡು ಹೋಗ್ರಿ, ಜನ ನಂಬ್ತಾರಾ? ಏನು ಹೇಳ್ರಿ, ಒಂದು ತಲೆಮಾರಲ್ಲ, ಮಾರನೇ ವರ್ಷಕ್ಕೇನೆ ಏ ಬಿಡ ಮರ, ಅದ ನಮ್ಮ ಹತ್ರ ನೆನಪಿದೆಯನ್ರಿ, ಅದು ಎಷ್ಟು ಪಿಕ್ಚರ್ಗಳು ಇವೆಲ್ಲ ಬಂದಾಗಲ್ಲ ನಮ್ಗೆ ನಂಬ್ಸಕತ್ತಂದ್ರಿ. ಅದಕ್ಕೋಸ್ಕರ ಏನು ಅಂತೇಳಿದ್ರೆ, ಒಂದು ನಾಮಪದ ನಿಮ್ಗೊಂದು ಹೆಸರು ನಿಮ್ಗೆ ಅಳಿಸೋಕ್ಕಾಗದೆ ನಮ್ಮ ಜೊತೆಗೆ ತಲೆ ತಲಾಂತರದಿಂದ ಹರಿದೋಗ್ತಾ ಇದೆ ನಿಮ್ಗೆ ವಂಶದಿಂದ ವಂಶದಿಗೆ ಅಂತ. ಆ ಕಾಲಘಟ್ಟ ಯಾವುದೋ ಒಂದು ಕಾಲಘಟ್ಟದಲ್ಲಿ ಅದೊಂದು ನಡೆದಂಥ ಘಟನೆ, ಒಂದು ವಸ್ತು ಇತ್ತು ಅದರಲ್ಲಿ. ಆ ರೀತಿ ನಾವೇನೋ ವಿಶ್ಲೇಷಣೆ ಮಾಡ್ಬೋದು ಅಲ್ವಾ? ಇಲ್ಲ ನಮ್ಮ ಜೊತೆಗೆ ಹೆಂಗಿರುತ್ತೆ ಎಲ್ಲದೂ ಅಷ್ಟೇ, ಬದುಕು ಇಲ್ಲ ಹಂಗೇನೇ ಇರೋದು. ನೋಡ್ರಿ, ಇದು ಹೆಬ್ಬಲ್ಸಿದು ಇವೆಲ್ಲ ನಾವೇನು ಹಾಕಿದ್ದಂದ್ರಿ ನೋಡಿ, ಇದೆಲ್ಲ ಬಂದಿದೆ. ಕಾಳು ಮೆಣಸು ಮಾತ್ರ ನೋಡಿ ಒಂದು ಸ್ವಲ್ಪ ಹಾಕಿದ್ದೆ ಎಷ್ಟು ಬಂದು ಇಲ್ಲಿ ನೋಡಿ, ಇವೆಲ್ಲ ಚಿಗುರ ನೋಡ್ರಿ. ನೀವು ಗೌರ್ಮೆಂಟ್ ಗೊಬ್ಬರ ಕೊಟ್ಟು ಹಂಗೆ ಬೆಳೆಸ್ರಿ ನೋಡೋಣ ಯಾವ ಥರ ಚಿಗುರುತ್ತೆ ಅಂತ. ಬರ್ರಿ ಹಿಂಗೆ ಹೋಗೋಣ. ಇದರಲ್ಲಿ ಎಷ್ಟು ಲಕ್ಷ ಬುಟ್ಟಿ ಗೊಬ್ಬರ ಇರ್ಬೋದು, ಎಷ್ಟು ಸೂಕ್ಷ್ಮ ಜೀವಿಗಳು ಇರ್ಬೋದು, ಏನೇನೆಲ್ಲ ಇರ್ಬೋದು ಇದರಲ್ಲಿ. ಈ ಮಣ್ಣಲ್ಲಿ ಅಷ್ಟೇನೆ ಇದೆ ರೀ ಪ್ರತಿಯೊಂದು. ನಾವೆಲ್ಲ ಹಾಗೆ ದಾಟ್ಬೇಕೇನ ಮಾಡ್ರಿ. ಬನ್ನಿ ಇಲ್ಲಿ ಬನ್ನಿ. ಕಾಡು ಚೆನ್ನಾಗಿಲ್ಲ ಅಂದ್ರಿ ನಮ್ಮದು. ನಮ್ಗೆ ಏನಿಲ್ರಿ, ದುಡ್ಡು ಎಷ್ಟೇ ಮಾಡಲ್ರಿ ತಗೊಂಡಾಗೇನು ಬ್ಯಾಗಲ್ಲಿ ಇಡ್ಬೋದು, ಇನ್ನೊಂದು ಮಾಡ್ಬೋದು. ಇದು ಹಂಗಂದ್ರಿ ನಮ್ದೊಂದು ಕೊಡುಗೆ ಇದು. ನಮ್ಮದು ಕೊಡುಗೆ ಅಂತ ಏನಲ್ಲ, ನಮ್ಮ ಕರ್ತವ್ಯ ಇದು, ನಮ್ಮ ಕೆಲಸ ಇದು. ಪ್ರಕೃತಿಲಿ ಬದುಕ್ತಾ ಇದ್ದೀವಿ, ಅದ್ರ ಜೊತೆಗೆ ಅಂದರೆ ಅದರ ಅಡೆತಡೆ ಇಲ್ಲದೆ ಬದುಕೋದು ನಮ್ಮ ಕೆಲಸ ಅಷ್ಟೇ, ಮತ್ತು ಇನ್ನೆಂಥದ್ದಿಲ್ಲ ಇದರಲ್ಲಿ.
ಅದನ್ನ ವಿರೋಧಿಸ್ಕೊಂಡು ಯಾಕೇನೋ ಬದುಕನ್ನು ಕಟ್ಟಬೇಕು? ಬನ್ನಿ, ಇದು ಗುಡ್ಡೆಗೇರ್ ಅಂತ, ಗುಡ್ಡೆಗೇರ್ ಕಾಯಿ ಅಂತ, ಅದು ಬೆಳ್ಳಟ್ಟೆ ಅಂತ ಹೆಸರು ಹೇಳಕ್ಕಾದ್ರೂ ಭಾಳ ಆಗತ್ತೆ. ಇದು ಮದ್ದರ್ಸ, ಇದು ಜಂಬೆ, ಅದು ಅದೆಲ್ಲ ಬೇರೆ ಬೇರೆ ಗಿಡಗಳು ನೋಡಿ. ಜಂಬೆ, ಮತ್ತಿ, ಹೊನಾಲು ಎಲ್ಲದೂ ಇದ್ದಾವೆ ನೋಡಿ. ಇದು ಸೂಕ್ಷ್ಮ ಜೀವಿಗಳು ಮಣ್ಣಲ್ಲಿ ಯಥೇಚ್ಛ ಇದ್ದಾಗ ಇಷ್ಟು ದೊಡ್ಡ ಮರನ 2 ವರ್ಷಕ್ಕೆ ಮಣ್ಣು ಮಾಡುತ್ತೆ. ನೀವು ಇದು ಖಾಲಿ ಜಾಗದಲ್ಲ ಹೋದರೆ 50 ವರ್ಷ ಆದರೆ ಕಟ್ಟಿಗೆ ಕೊಳೆಯಲ್ಲ, ಹಾಗೆ ಇರುತ್ತೆ. ಆ ಸೂಕ್ಷ್ಮ ಜೀವಿಗಳಿಗೆ ಅಂಥ ಶಕ್ತಿ ಇದೆ ನಿಮಗೆ. ಈ ಸೂಕ್ಷ್ಮ ಜೀವಿಗಳಿಗಿರೋ ಶಕ್ತಿ ನಿಮಗೇನೋ ಬೇರೆ ದೊಡ್ಡ ದೊಡ್ಡ ಜೀವಿಗಳಿಗೆಲ್ಲ ಇಲ್ಲ. ನೋಡ್ರಿ, ಇದೊಂದು ಎಲೆ ಮುಸ್ರಿ ಎಂಥ ಪರಿಮಳ ಇದೆ ನೋಡ್ರಿ ಅದು. ಅದೇ ವೈವಿಧ್ಯತೆ ಅಂದ್ರಿ. ನೀವು ವೈವಿಧ್ಯತೆನೇ ಪ್ರಕೃತಿ ಅಂದ್ರಿ. ಇದು ಏಕರೂಪ ಆದ್ರೇನು ನಡೆಯೋದಿಲ್ಲ ಇದು. ಅದರಿಂದನೇ ಇವೆಲ್ಲ ಇಷ್ಟೆಲ್ಲ ಹಚ್ಚ ಹಸಿರಾಗಿ ಹಿಂಗಾಗಿ ಇವೆಲ್ಲ ಯಾವುದೇ ರೋಗ ಕಾಯಿಲೆ ಎಲ್ಲದನ್ನು ನಿಯಂತ್ರಿಸ್ಕೊಂಡು ಹಂಗೆ ಮಾಡ್ಕೊಂಡೇನೋ ಇರೋದು, ಇಲ್ಲದೆ ಆದ್ರೆ ಆಗೋದಿಲ್ಲ. ನೋಡಿ, ಇದು ಕಾಫಿ ಗಿಡ ನೋಡ್ರಿ, ಇಲ್ಲಿ ಎಷ್ಟು ದೊಡ್ಡದಾಗಿದೆ ಅಂತ ನೋಡಿ. ಇವೆಲ್ಲ ಇದು ಕಾಫಿ ಗಿಡ ಅಂದ್ರಿ, ಇದು ರೊಬಸ್ಟ. ಇನ್ನು ಆ ಕಡೆ ದೊಡ್ಡ ದೊಡ್ಡವೇನೇ ಇದಾವೆ, ಆ ಕಡೆ ಕಾಡಿಗೆ ಹೋಗೋದು ಮಳೆ ಬಂತು ಕಷ್ಟ ಅಲ್ಲ. ನೋಡಿ, ಅದು ದಾಲ್ಚಿನ್ನಿ ಗಿಡ, ಅದು ಚಕ್ಕೆ ಗಿಡ ಅದು. ಹಕ್ಕಿಗಳು ನೋಡಿ, ಈಗ ಒಂದೇ ಒಂದು ಹಕ್ಕಿಗಳು ಕೂಗೋದಿಲ್ಲ ನೋಡ್ರಿ, ಈಗ ಎಲ್ಲ ಸ್ಟಾಪ್ ಮಾಡ್ದು. ನಾವು ಅದು ಪಾರೆ ಹಕ್ಕಿ ಹೇಳ್ಬಿಡುತ್ತೆ, ಸಿಗ್ನಲ್ ಕೊಟ್ಬಿಡುತ್ತೆ. ಅದೊಂಥರ ಹೆಂಗೆ ಗೊತ್ತಾ ನೀವು ಕಾಡೊಳಗಿದ್ದ ಪ್ರಕೃತಿಲೇನೋ ನಮ್ಗೆ ಹೆಂಗೆ ಒಂಥರ ಅದು. ನಿಮ್ಗೇನಾದ್ರು ಪ್ರಕೃತಿ ಬಗ್ಗೆ ಅಧ್ಯಯನ ಬೇಕು ಅಂತೇಳಿ ಒಂದು ಕೆಲಸ ಮಾಡ್ಬೇಕು. ಏನು ಗೊತ್ತಾ, ನೀವು ವರ್ಷಕ್ಕೊಂದು 5 ಸರಿನಾದ್ರೂ ನಿಮ್ಮ ಹತ್ರ ಯಾವುದೇ ಸಂಗಾತಿಗಳು, ನಿಮ್ಮ ನೀವೇ ಸಂಗಾತಿ ಎಲ್ಲದನ್ನು ಬಿಟ್ಟು ಏನೋ ಕೇಳಿದ್ರೆ ಕಾಡಿಗೆ ಹೋಗ್ರಿ. ಕಾಡಿಗೆ ಹೋಗ್ಬಿಟ್ಟು ಏನು ಕೇಳಿದ್ರೆ ಸುಮ್ಮನೆ ಮನಸ್ಸನ್ನು ತಟಸ್ಥಗೊಳಿಸ್ರಿ. ನಿಮ್ಮ ಅಂದರೆ ನನಗೆ ಅವು ಸಾಲ ಕೊಡೋದಿತ್ತು, ಅವು ಬರೋದಿತ್ತು, ಇವು ಬರೋದಿತ್ತು, ಸಂಬಳ ಬರಲಿಲ್ಲ, ದುಡ್ಡು ಕೊಡೋನು ಎತ್ಲ ಹೋದ, ಆ ಚಿಂತೆ ಈ ಚಿಂತೆ ಎಲ್ಲ ಬಿಟ್ಟು ಮುಗ್ಧವಾಗಿ ಕೂತ್ಕೊಳ್ರಿ, ಶೂನ್ಯಗೊಳಿಸಿ. ಆವ ನಿಮ್ಗೆ ಏನಾಗುತ್ತೆ ಕೇಳಿದ್ರೆ ಓಪನ್ ಆಗುತ್ತೆ. ಅದು ಹೆಂಗೆ ಅಂತೇಳಿ ಫೇಸ್ಬುಕ್ಕಲ್ಲೇ ನೀವು ಅಕೌಂಟ್ ಓಪನ್ ಮಾಡಿಬಿಟ್ಟು ಬೇರೆ ಬೇರೆ ಇಮೇಜ್ಗಳು ಇವೆಲ್ಲ ಹೆಂಗೆ ಸಿಗ್ತಾ ಹೋಗುತ್ತೋ ಆ ಥರ ನಿಮ್ಗೆ ಏನೋ ಕೇಳಿದ್ರೆ ಒಂದೊಂದೇ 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 ವಿಚಾರಗಳು ಸಿಗ್ತಾ ಹೋಗುತ್ತೆ. ಬೆಳಗಿಂದ ಸಂಜೆವರೆಗೆ ಕೂತ್ಕೊಳ್ರಿ. ಅದು ಹೆಂಗೆ ಸಿಗುತ್ತಪ್ಪ ಅಂತ ಹೇಳಿದ್ರೆ ನಿಮ್ಗೆ ಉದಾಹರಣೆಗೇನೋ ಹೇಳ್ತೀನಿ. ಒಂದು ಸಸ್ಯದ ಎಲೆಗೇನೋ ಒಂದು ಜೇನು ಕೂತು ನಿಮಗೇನೋ ಹೂವಿಗೇನೋ ಜೇನು ಕೂತು ಸಂಕರಣ ಆದಾಗ ಒಂದು ವಿಚಾರ ಶುರು, ಯಾಕೆ ಸಂಕರಣ ಆಗ್ಬೇಕು, ಹಾಗೆ ಹಣ್ಣಾಗ್ಬಿಡ್ಬೋದಲ್ಲ. ವಾಪಸ್ ಹೋಗ್ತಾ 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 ಹಕ್ಕಿ ಕೂಗುತ್ತೊಂದು, ಹಕ್ಕಿ ಕೂಗಿದ ಕೂಡಲೇ ಅರೆ ಹಕ್ಕಿ ಕೂಗ್ತಾ ಇದೆಯಲ್ಲ ಇದು, ಆವಾಗ ನೀವು ವಿಮರ್ಶೆಗಿಳಿತೀರಾ ನೀವು, ಓ ಹಕ್ಕಿ ಹಂಗದನ್ನು ಸ್ವರ ಯಾಕೆ ಇಟ್ಟಿದೆ, ಅದಕ್ಕೂ ಧ್ವನಿ ಪೆಟ್ಟಿಗೆನೇ ಯಾಕೆ ಇಟ್ಟಿದೆ, ಓ ಇದೆಲ್ಲ ಸಂವಹನಕ್ಕೋಸ್ಕರನೇ ಇಟ್ಟಿದೆ. ಯಾಕೆಂದ್ರೆ ಬೇಡದಿದ್ದ ಅಂಗುಳು ಯಾವುದಿಲ್ಲಲ್ಲ ಇಲ್ಲಿ. ಈಗ ನನ್ನ ಹತ್ರ ಒಂದು ಧ್ವನಿ ಪೆಟ್ಟಿಗೆ ಇದೆ ಅಂತೇಳಿ, ಈಗ ನಮಗೇನು ಧ್ವನಿ ಪೆಟ್ಟಿಗೆ ಇಲ್ಲ, ನಮಗೇನು ಭಾಷೆ ಇಲ್ಲದೆ, ನಮ್ಗೆ ಸ್ವರ ಇಲ್ಲದೆ ಹೋದ್ರೆ ನೀವು ಸಂವಹನ ಹೆಂಗೆ ಮಾಡ್ತೀರಿ? ಅದಕ್ಕೋಸ್ಕರ ನಿಮ್ಗೇನು ಕೇಳಿ ಅವ ಸ್ಪಷ್ಟ ನಮ್ಗೆ ಗೊತ್ತಾಗುತ್ತೆ, ಹಕ್ಕಿನಲ್ಲೂ ಧ್ವನಿ ಪೆಟ್ಟಿಗೆ ಇದೆ, ಸ್ವರ ಹೊಂಡಿಸ್ತಾ ಇದೆ ಅಂತೇಳಿದ್ರೆ ಅದಕ್ಕೂ ಸಂವಹನ ಇದೆ ಅಂತ. ಸಂವಹನ ಶುರುವಾತು ಅಂತೇಳಿ ಅದರಲ್ಲೂ ಒಂದು ಭಾಷೆ ಇದೆ ಅಂತ ಅವ ನಮಗೆ ಗೊತ್ತಾಗುತ್ತೆ. ನಾವು ಮಾತ್ರ ಭಾಷೆ ಮಾತಾಡೋದಲ್ಲ, ಹಕ್ಕಿಗಳು ಭಾಷೆ ಮಾಡ್ತಾರೆ. ಹಕ್ಕಿಗಳು ಕೂಗೋದಲ್ಲ, ನಾವು ಕೂಗೋದು ಸಮೇತ ನಾವು ಮಾತಾಡೋದನ್ನ ಹಕ್ಕಿಗಳು ಕೂಗೋದು ಅಂತಲೇ ಹೇಳ್ತವೆ. ನಾವೇನೋ ಹಂಗಂತೀವಿ, ನಾಯಿ ಏನಂದ್ರೆ ಬೊಗಳ್ತಾವೆ ಅಂತೀವಿ, ನಾಯಿಗಳು ಮನುಷ್ಯ ಬೊಗಳ್ತಾ ಇದ್ದಾನೆ ಅಂತಲೇ ಅಂತಾವೆ. ಯಾಕೆಂತೇಳಿ ನಮ್ಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಧ್ವನಿಪೆಟ್ಟಿಗೆ ಯಾಕೆ ಇಟ್ಟಿದೆ ಕೇಳಿದ್ರೆ ಸಂವಹನಕ್ಕೋಸ್ಕರ ಇಟ್ಟಿದೆ. ಈ ರೀತಿ ನೀವು ವಾಪಸ್ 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 ಹೋಗ್ತಾ ಇರ್ತೀರ, ನಿಮ್ಗೆ ಎಲ್ಲದೂ ಸ್ಪಷ್ಟವಾಗಿ ಏನೋ ಗೊತ್ತಾಗುತ್ತೆ. ಅದು ಎಲ್ಲಿ ಗೊತ್ತಾಗುತ್ತೆ ಕೇಳಿ, ಪ್ರಕೃತಿಲಿ ಇದ್ದಾಗ ಗೊತ್ತಾಗಲ್ಲ. ಒಂದು ಹಕ್ಕಿ ಕೂಗ್ದಾಗ ನೀವು ವಾಪಸ್ ಹೋಗ್ತೀರಾ, ಒಂದಿಷ್ಟು ವಿಚಾರಗಳು ಗೊತ್ತಾಗುತ್ತೆ. ಒಂದು ಯಾವುದೋ ಒಂದು ಜೀವಿ ಆಹಾರ ತಿಂದಾಗೇನೋ ನಿಮ್ಗೇನೋ ಒಂದೇನೋ ಗೊತ್ತಾಗುತ್ತೆ. ಒಂದು ಎಲೆ ಉದುರಿದಾಗೇನೋ ಒಂದು ವಿಚಾರಕ್ಕೆ ಹಿಂದ್ಗಡೆಗೆ ಹೋಗ್ತೀರಾ ನೀವು. ಒಂದು ಹೂವಾದಾಗೇನೋ ಒಂದು ವಿಚಾರಕ್ಕೇನೋ ಹಿಂದ್ಗಡೆಗೆ ಹೋಗ್ತೀರಾ ನೀವು. ಸಂಕರಣ ನೋಡಿದಾಗ ಒಂದು ವಿಚಾರಕ್ಕೆ ಹಿಂದ್ಗಡೆಗೆ ಹೋಗ್ತೀರಾ ನೀವು. ಯಾಕೆ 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 ಹಿಂದ್ಗಡೆಗೆ ಹೋದಂಗೂ ಅದು ಓಪನ್ ಆಗ್ತಾ ಹೋಗುತ್ತೆ, ನೈಜತೆ ಸಿಗ್ತಾ ಹೋಗುತ್ತೆ. ಅದೊಂದು ಜ್ಞಾನ. ಅದು ಅದು ಎಲ್ಲಿದೆ ಕೇಳಿ, ಪ್ರಕೃತಿ ರಹಸ್ಯ ಲೋಕ ಅದೊಂದು. ನಿಮ್ಗೆ ಕಾಡಿದೆಯಲ್ಲ, ಕಾಡಲ್ಲಿ ಅದಷ್ಟು ತುಂಬ್ಕೊಂಡಿದೆ ನಿಮಗೆ, ಅದರಲ್ಲಿ ಎಲ್ಲದೂ ಸಿಗುತ್ತೆ ನಿಮಗೆ. ಅದ್ರ ಜೊತೆಗೇನೋ ಹೋಗ್ಬೇಕು ನಾವು. ಆಮೇಲೆ ನಿಮಗೇನು ಕೇಳಿದ್ರೆ ಗೊತ್ತಾಗುತ್ತೆ ಎಲ್ಲದು. ಅದರಲ್ಲಿ ಇನ್ನೇನಿದೆ ಅದು ನಿಮಗೆ ಯೂನಿವರ್ಸಿಟಿಲ್ಲೋ ನಿಮಗೇನೋ ಇನ್ನೊಂದರಲ್ಲೋ ಪ್ರೆಸೆಂಟ್ ಜ್ಞಾನಗಳು ಸಿಗಲ್ಲ ನಿಮಗೆ. ನಿಮ್ಗೇನಾಗುತ್ತೆ ಅಂತೇಳಿ ನಮ್ದು ಎಲ್ಲಿ ಕೆಲವಷ್ಟು ನಾವು ಇನ್ನೊಂದನ್ನು ನಂಬಿ ಸ್ವಲ್ಪ ಎಡವಟ್ಟುಗಳು ಯಾಕೆ ಮಾಡ್ಕೊಂತೀವಿ ಅಂತೇಳಿದ್ರೆ, ಈಗ ಯಾವುದೋ ಒಂದು ಲೇಖನ ಓದ್ತೀವಿ, ಒಂದು 200-500 ವರ್ಷದ ಹಿಂದಿಂದ ಓದ್ತೀವಿ, ಸತ್ಯ ಅಂತೀವಿ, ಕಾಲಘಟ್ಟ ಚೇಂಜ್ ಆಗಿರುತ್ತೆ ಅಲ್ಲ, ಅದು ಪ್ರೆಸೆಂಟ್ ಬದುಕ್ರಿ, ಅವ ನಿಮ್ಗೆ ಎಲ್ಲದೂ ಗೊತ್ತಾಗತ್ತೆ. ನಮಗೆ ಭಾಳಷ್ಟು ಸಮಸ್ಯೆಗಳು ನಮಗೆ ಪ್ರೆಸೆಂಟ್ ಬದುಕಿಂದ ಹೋಗುತ್ತೆ. ಪ್ರೆಸೆಂಟ್ ಬದುಕಿಂದ ಅಂತೇಳಿದ್ರೆ ಹೆಂಗೆ ಗೊತ್ತಾ ನಿಮಗೆ ಪ್ರೆಸೆಂಟ್ ಬದುಕು? ನಾನೊಂದು 15 ವರ್ಷದಿಂದ ಸ್ಟಡಿ ಮಾಡ್ತಾಯಿದ್ದೀನಿ, <laughs> ಅದನ್ನೇನು ನಾನು ಅಧ್ಯಯನ ಅಳವಡಿಸ್ಕೊತಾ ಇದ್ದೀನಿ, ಆಗ್ತಾ ಇಲ್ಲ ನನಗಿನ್ನೂ. ಪ್ರೆಸೆಂಟ್ ಬದುಕಂದ್ರೆ ಇವರೇ ನಿಮ್ಗೆ ಹೆಂಗೆ ಗೊತ್ತಾ, ಈ ಕ್ಷಣ ಇಷ್ಟೇಯ, ಹಿಂದಿಂದೆಲ್ಲ ನಿಮ್ಗೇನು ಅವಶ್ಯಕತೆಗಳಿಲ್ಲ, ಮುಂದಿಂದ ಯಾವುದು ನಿಮ್ಮ ಜೊತೆಗೆ ಬರಲ್ಲ. ಮುಂದಿನ ಬರುತ್ತೆ ಅಂತಾದ್ರೇನು ನೀವೇನು ಗೊತ್ತಂದ್ರಿ, ಒಂದು ಕಾಗದ ಪೆನ್ನು ಕೊಡ್ತೀನಿ, ಒಂದು 5 ದಿವಸ ಬರ್ಕೊಟ್ರಿ, ನಾನು ಇಷ್ಟೊತ್ತಿಗೆ ಮಲಗ್ತೀನಿ, ಇಷ್ಟೊತ್ತಿಗೆ ಹೇಳ್ತೀನಿ, ಹಿಂಗೆ ಊಟ ಮಾಡ್ತೀನಿ, ಈ ಥರ ಇರ್ತೀನಿ, ರಾತ್ರಿ 8 ಗಂಟೆ 15 ನಿಮಿಷಕ್ಕೆ ನಿದ್ದೆ ಮಾಡ್ತೀನಿ, ಇವತ್ತು ಮಾಡ್ತೀರಾ? ಒಂದು 5 ದಿವಸ ನಿಮ್ಗೆ ಗೊತ್ತಿಲ್ಲ ಅಂತೇಳಿ ಜೀವಮಾನ ಇಡೀ ಚಿಂತನೆಗೆ ಹೋಗ್ಬೇಡಿ, ನನ್ನ ಕೈಲಿಲ್ಲ ಅದು. 5 ದಿವಸ ನಾನು ಮಾಡೋಕ್ಕಾಗಲ್ಲ ಅಂದರೆ ಜೀವಮಾನ ಇಡೀ ಚಿಂತನೆಗೆ ಹೋಗ್ತೀನಿ ಅಂತೇಳಿ ನಾನೆಲ್ಲ ಮೂರ್ಖ ಆಗ್ತಾ ಇದ್ದೀನಿ ಅಂತ. ಈ ಪ್ರೆಸೆಂಟು ಯಶಸ್ಸೇ ನಿಮ್ಮ ಪ್ರೆಸೆಂಟಲ್ಲಿರೋದು.
ನೀವು ಮಾಡೋ ಕೆಲಸಗಳು ಅಲ್ಲೇ ಒಂದು ಊಟ ಮಾಡ್ತಾ ಇದ್ದೀರಾ, ಅಲ್ಲೇ ಕೂತ್ಕೊಂಡು ಊಟದಲ್ಲೇ ಇರ್ರಿ. ಅವಾಗ ಉಪ್ಪು ಹುಳಿ ಖಾರ ಕಮ್ಮಿ ಆಗಿದ್ದು ಹೊಟ್ಟೆ ತುಂಬಿದ್ದು ಎಲ್ಲದೂ ಗೊತ್ತಾಗುತ್ತೆ ನಿಮಗೆ. ಟಿವಿ ನೋಡ್ತಾ ಎಲ್ಲ ಊರು ಸುತ್ಕೊಂಡು ಊಟ ಮಾಡಿದ್ರೆ ನಿಮ್ಗೆ ಊಟದ ಏನು ಮಜಾ ಸಿಗುತ್ತೆ ನಿಮಗೆ? ಯಶಸ್ಸಲ್ಲ ಅದು. ಒಬ್ಳು ಆಕಿ ಅಡುಗೆ ಮಾಡ್ತಾ ಇದ್ದಾಳೆ ಅಂತೇಳಿ ಉಪ್ಪು ಖಾರ ಹಾಕ್ಬೇಕಾದ್ರೆ ಅಲ್ಲೇ ಇದ್ದು ಉಪ್ಪು ಖಾರನ ಹಾಕ್ಬಿಟ್ರೆ ಕರೆಕ್ಟಾಗೆ ಸಾಂಬಾರಾಗುತ್ತೆ ಜೀವಮಾನ ಇಡೀ. ಅದಿಲ್ಲ ಅಂತ ಹೇಳಿದ್ರೆ ಧಾರಾವಾಹಿ ನೋಡ್ಕೊಂಡು ಇನ್ನೆಲ್ಲ ಎದ್ಕೊಂಡು ನಾನು ಉಪ್ಪು ಹಾಕ್ತಾ ಇದ್ದೀನಿ, ಖಾರ ಹಾಕ್ತಾ ಇದ್ದೀನಿ, ಕೈಗೆ ಹಾಕೊಂಡು ಹಿಂಗೆ ನೆಕ್ಬೇಕು, ಪಕ್ಕದವರಿಗೂ ನೋಡಿ ರುಚಿನ ಅನ್ಬೇಕು. ಅದು ಯಶಸ್ಸಲ್ಲ ಅದು. ಈ ಕಾರಿಂದ ಇಳಿತಾರೆ ಅಂತ 3 ಸರಿ ಹೇಳ್ಕೊಳ್ರಿ ಬೇಕಾದ್ರೆ, ರೂಢಿ ಆಗಲ್ಲ ಇವರಿಗೆ. ಗ್ಲಾಸ್ಗಳೆಲ್ಲ ಏರ್ಸಿದ್ದೀನಿ, ಲಾಕ್ ಮಾಡಿದ್ದೀನಿ ಅಂತ 3 ಸರಿ ಅಂದ್ಕೊಳ್ರಿ. ಆಮೇಲೆ ಮನೆ ಬಂದು ಕೂತ್ರ ಮೇಲೇನೋ ಕಾರ್ ಅಲ್ಲೇ ಸ್ಟ್ಯಾಂಡಲ್ಲಿ ಇಟ್ಟಾನೇನೋ ಕಾರಿಗೆ ಗ್ಲಾಸ್ ಏರ್ಸಿದ್ದೀನಿ ಓಡಾಗ ಹುಡ್ಕಕ್ಕೆ ಹೋಗ್ಬೇಡ್ರಿ. ಅದು ಜೀವನ ಅಲ್ಲ ಅದು. ಯಾವತ್ತು ನಾವೇನೋ ಕೇಳಿದ್ರೆ ಇಲ್ಲಿರ್ತೀವಿ, ಇನ್ನೊಂದು ಕಡೆ ನಾವು ಇಲ್ಲಿ ಕೆಲಸ ಮಾಡ್ತಾ ಇರ್ತೀವಿ, ಮನ್ಸು ಇನ್ನೊಂದು ಕಡೆ ಇರುತ್ತೆ. ನಾವು ಸದಾ ಕಾಲ ಫೇಲ್ಯೂರೇ ಅನುಭವಿಸ್ತೀವಿ, ನಾವು ಜೀವನದಲ್ಲಿ ಯಶಸ್ಸು ಕಾಣಲ್ಲ. ನೀವು ಮಾಡೋ ಕೆಲಸಗಳು ಪೂರ್ತಿ ಅಲ್ಲೇ ಇದ್ದು ಮಾಡಿರಿ, ನೀವು 10 ವರ್ಷಕ್ಕೆ ಎಲ್ಲರಿಗಿಂತ ಮುಂದೆ ಹೋಗ್ತೀರಿ. ಅದೇ ಯಶಸ್ಸು. ಅದೇ ಜೀವನದಲ್ಲಿ ಖುಷಿನೂ ಕೊಡುತ್ತೆ, ಮಜಾ ಕೊಡುತ್ತೆ. ನಾನೀಗ ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ ಅಂತ ನನ್ನ ಹತ್ರ ಮೊಬೈಲ್ ಇಟ್ಕೊಳ್ಳಲ್ಲ. ನನಗೆ ಎಷ್ಟು ಜನ ಫೋನ್ ಮಾಡಿ ನಂಗೆ ಅವಶ್ಯಕತೆ ಇಲ್ಲ ಅದು. ನಾನೀಗ ಮಾತಾಡ್ಬೇಕಾದ್ರೆ ಹಿಂಗೆ ಮೊಬೈಲ್ ಹಾಂ ಹೇಳ್ರಿ ಅಂತಂದರೆ ಒಂಚೂರು ಒಂಚೂರು ಅರ್ಜೆಂಟ್ ಇದೆ ಅಂತೇಳಿ ನಾನು ನಿಮ್ಮ ಹತ್ರ ಏನು ಮಾತಾಡೋಕ್ಕಾಗತ್ತೆ ರೀ? ನಿಮಗೂ ಅಸಹ್ಯ ಅನಿಸುತ್ತೆ, ಏ ಬಿಡೋ ಮರ ಈ ಮನುಷ್ಯ ಅಂತದ ಮರ ಬಂದು ಏನೋ ಇಲ್ಲಿ ಬರೇ ಮೊಬೈಲ್ ಇಟ್ಕೊಂಡು ಕಷ್ಟ ಸುಖ ಮಾತಾಡ್ತಿದ್ದಾನೆ ಮರ. ನನಗೆ ಆ ದಿಕ್ಕಲ್ಲಿ ಹೋಗೋಕ್ಕಾಗಲ್ಲ. ಅದು ಯಶಸ್ಸಲ್ಲ ಅದು. ಏನು ಮಾಡ್ತೀವೋ, ಊಟ ಮಾಡ್ತೀವೋ ಊಟನೇ ಮಾಡೋಣ, ಮಾತಾಡ್ತೀವೋ ಮಾತಾಡೋಣ, ಉಳಿದಿದ್ದೆಲ್ಲ ಬದಿಗಿಟ್ಕೊಳ್ಳೋಣ. ಅದು ಜೀವನದ ಯಶಸ್ಸು. ಅದೇ ರೀತಿ ಏನೋ ಕೇಳಿ ಎಲ್ಲ ಜೀವಿಗಳು ಬದುಕ್ತಾವೆ ಇಲ್ಲಿ. ಅವು ನೋಡಿ ನಾನು ಹೇಳೋದು, ಇಲ್ಲಿರೋವೆಲ್ಲ ಹೇಳ್ರಿ ಅದೇ ರೀತಿಯೇ ಬದುಕ್ತವೆ. ಮತ್ತು ಯಾರು ಸಜಿಸ್ಟ್ರು ಗಿಜಿಸ್ಟ್ರು ಅಂತೇನಿಲ್ಲ, ನಿಮ್ಗೆ ನೀವು ಬದುಕ್ರಿ. ಮಂಗ ಆ ಮರಕ್ಕೆ ಹಾರುತ್ತೆ ಅಂತೇಳಿ ಈಗ ಏನೋ ಬರುತ್ತೆ, ಹೆದರ್ಸ್ತೀವಿ ನಾವೀಗ, ಹೆದರ್ಸಿಕೊಳ್ಳೆ ಓಡೋಗ್ತವೆ. ಇನ್ನೊಂದು ಹೇಳಿ ಈ ಕೊಂಬಿಂದ ಹಾರ ಆ ಕೊಂಬಿಗೆ ಹಾರ ಹಿಂಗೆ ಅಂತ ಹೇಳಲ್ಲ, ಅದು ಪಾಡಿಗೆ ಅದು ಓಡೋಗುತ್ತೆ. ಇದು ಸ್ವಂತ ಇದಕ್ಕೆ ಬೇಕಾದಂಗೆ ಇದು ಓಡೋಬೇಕು. ಒಂದ್ಸರಿ ಬೀಳುತ್ತೆ, ಮತ್ತೆ ಹತ್ತದ ಕಲ್ತ್ಕೊಳುತ್ತೆ, ಏನೋ ಮಾಡುತ್ತೆ. ಹೌದಾ? ಸಜಿಸ್ಟ್ರುಗಳಿಲ್ಲ. ನನಗೆ ನಾನು ಸಜೆಸ್ಟ್ರು. ನನ್ನ ಬುದ್ಧಿ ತಗೊಂಡಾಗೆಲ್ಲ ಅಡ ಇಟ್ಕೊಂಡು ನಂಗೆ ಒಳ್ಳೆ ಜೀವನ ಬೇಕು, ಒಳ್ಳೆ ಜೀವನ ಬೇಕು ಅಂತ ಹೇಳಿದ್ರೆ ಎಂತ ಒಳ್ಳೆ ಜೀವನ ಮಾಡೋಕ್ಕಾಗತ್ತೆ ರೀ? ಇದು ಕಾಫಿ ಗಿಡ, ಇದು ನಾನು ನೆಟ್ಟಿರೋದಲ್ಲ, ನಮ್ಮ ತೋಟದಲ್ಲಿರೋ ಕಾಫಿ ಬೀಜನ ಹಕ್ಕಿಗಳು ತಂದು ಹಾಕಿರೋದು ಇದು. ಇನ್ನೊಂದು 2 ವರ್ಷ ಆ ಕಡೆಗೆಲ್ಲ ಇದೆ ನಮ್ಮ ಕಾಫಿ ಕಾಯಿಯನ್ನು ಕೊಯ್ಯೋಕ್ಕೇನು ಬೇಕಾದಷ್ಟು ಬಂದಿದೆ. ಇವೆಲ್ಲ ಏನು ಕೇಳಿದ್ರೆ ಹಕ್ಕಿಗಳೇ ಮಾಡ್ತವೆ, ಅವೆಲ್ಲ ತಂದು ಹಾಕಿರೋದು. ಇನ್ನು ನೋಡ್ರಿ ಇದೆಲ್ಲ ಹೆಂಗೆ ಬಂದಿದೆ ನೋಡ್ರಿ. ಇವೆಲ್ಲ ನೋಡ್ರಿ ಹೆಂಗೆ ಕರಿಗೋಗೋದು ಅಂತೇಳಿ ನೀವು ಒಂದು ವರ್ಷಕ್ಕೆ ನಿರ್ವಹಿಸ್ತೀ ಒಂದಲ್ಲ ಅಂದರೆ ಇದು ನೋಡ್ರಿ, ಇದು ಸಮೇತ ನೋಡ್ರಿ, ಇದೆಲ್ಲ ಒರ್ಲೆಗಳೆಲ್ಲ ಇಲ್ಲದೆ ಇದನ್ನೆಲ್ಲ ನಿರ್ವಹಿಸೋರು ಯಾರು ಇವ್ರೆ? ಇದನ್ನೆಲ್ಲ ಜೀರ್ಣ ಮಾಡೋರು ಯಾರು? ನೋಡಿ ಇದು ಹೆಂಗೆ ಎಲ್ ಬುಡ್ದಿದೆ. ಆ ಎಲ್ಬಿಂದ ನಂತರ ಬುಡಕ್ಕೆ ಹೋಗುತ್ತೆ, ಬುಡದಿಂದ ಹೋಗೋಕೆ ಸಮಯ ಬೇಕು, ಅಷ್ಟೊತ್ತಿಗೆ ಇನ್ನೊಂದು ಗಿಡನ ಬೆಳೆಸುತ್ತೆ. ಆ ಥರ ಕ್ರಿಯೆಗಳು ಇದೆ ಇವ್ರೆ ಕಾಡಲ್ಲಿ, ಒಂದೆರಡು ಥರ ಇಲ್ಲ. ನೋಡಿ ಇದೆಲ್ಲ ಕಾಳು ಮೆಣಸು ನೋಡಿ ಹೆಂಗೆ ಚಿಗುರ್ತಾ ಇದೆ. ಇದರಲ್ಲೆಲ್ಲ ಸ್ವಲ್ಪ ಕಾಯಿ ಇತ್ತಂದ್ರಿ. ನೋಡಿ ಇಲ್ಲಿ ಬರ್ರಿ, ಇದು ಎಷ್ಟು ಚೆನ್ನಾಗಿದೆ ನೋಡ್ರಿ ಕಾಳು ಮೆಣಸು.
ಎಷ್ಟೆಷ್ಟು ಹೈಟ್ ಹೋಗಿದೆ. ಅವಕ್ಕೇನಾರು ರೋಗ ಇದೆಯಾ ಅಂತಿಲ್ಲ. ನೀವು ಇದನ್ನು ತೆಗೆದು ನೋಡಿದರೆ ಕರಿಮಣಿ ಇದ್ದಂಗೆ ಇರುತ್ತೆ ಕಾಳುಮೆಣಸು. ಅದ್ರ ಸ್ವಾದಿಷ್ಟವೇ ಬೇರೆ, ಅದ್ರ ರುಚಿಯೇ ಬೇರೆ. ನಾವು ಗೊಬ್ಬರ ಹಾಕಿ ಬೆಳೆದವೆಲ್ಲ ಇಷ್ಟೆಲ್ಲ ಚೆನ್ನಾಗೆಲ್ಲ ಇರಲ್ಲ. ಇದೆಲ್ಲ ಭಾಳ ಪೆಪ್ಪರ್ ಇತ್ತೀವ್ರಿ, ನಾವೆಲ್ಲ ಕೊಯ್ಯೋದಿಲ್ಲ, ಅದು ಎಲ್ಲ ಹಾಳಾಗೋತು. ಇದಕ್ಕೆ ಕಾರೆ ಗಿಡ ಅಂತೀವಿ ನೋಡಿ. ಒಂದು ಮರ ಸತ್ರ ಅದು ನೋಡಿ ಒಂದೇ ಸರಿಗೆ ಹೋಗಿರೋದಿಲ್ಲ ಅದು. ಬನ್ನಿ ನೋಡಿ, ಇದೊಂದು ಜಾತಿ ಒರ್ಲೆ, ಇದು ಒರ್ಲೆ ಅಂದರೆ ಇದು ಒಂದು ಜಾತಿ ನೋಡಿ ಹೆಂಗೆ ಗೂಡು ಕಟ್ಟುತ್ತೆ. ಇದು ಒಂದು ಜಾತಿ ಒರ್ಲೆ ಇದು ನೋಡಿ. ಇಲ್ಲೆಲ್ಲ ಹುಳುಗಳಿದಾವೆ ನೋಡಿ ಇದ್ರಾಗೆ, ನೋಡಿದ್ರಾ? ನೋಡಿ ಇಲ್ಲಿ ಓಡುತ್ತೆ ನೋಡಿ, ಇಲ್ಲೆಲ್ಲ ಓಡ್ತಾವೆ ನೋಡಿ, ನೋಡಿ ಇಲ್ಲೆಲ್ಲ ಒರ್ಲೆ ಅಂದರೆ ಅದು. ನೀವು ಒಂದೇ ಪ್ರಭೇದ ಒಂದೇ ಥರ ಇಲ್ಲ, ಒರ್ಲೆಗಳಲ್ಲೂ ನಿಮಗೆ ಭಾಳ ಥರ ಇದೆ. ಇದು ಇದು ಇಷ್ಟು ಗೆಡ್ಡೆ ಕಟ್ಕೊಂಡಿರುತ್ತೆ. ಇದು ಭಾಳ ಕಠಿಣವಾದ ಒರ್ಲೆ ಮಾತ್ರ, ಇದು ಎಂಥದ್ದು ಬಿಡಲ್ಲ ನೀವು ತಿಂದಾಕತ್ತಿದು, ಭಾಳ ಜೋರಿರುತ್ತೆ ಅದು. ಹಲಸಿನ ಗಿಡ ನೋಡ್ರಿ, ನೋಡಿ ಇದಕ್ಕೂ ಪೆಪ್ಪರ್ ಹತ್ತಾ ಇದೆ. ಇವೆಲ್ಲ ಏನು ನಮ್ಮ ತೋಟದಿಂದ ಬಂದಿರೋದು ಇವ್ರೆ, ಎಲ್ಲ ತೋಟದಿಂದ ಬಂದೇನೋ ಇಲ್ಲೇನೋ ಆಗಿರೋದು, ಇಲ್ಲಿದೇನಲ್ಲ ನೋಡಿ. ಇಲ್ಲೆಲ್ಲ ಹುಡ್ತಾ ಇದೆ ನೋಡಿ. ಕಾಫಿ ಗಿಡ ಇದು, ಹೌದಾ? ನೋಡಿ ಇದು ವಾಟೆ ಗಿಡ, ಇದು ವಾಟೆಕಾಯಿ ಅಂತೀವಲ್ಲ ಅದು ನಮ್ಮದಲ್ಲಿದ್ದಿದ್ದು ನೋಡಿ. ಇದು ಹಲಸಿನ ಗಿಡ ಇದು ನೋಡಿ, ಇದು ವಾಟೆ ಗಿಡ ಇದು ನೋಡಿ, ಇದು ಕಾಫಿ ಗಿಡ. ಎಷ್ಟು ಗಿಡಗಳು ಬಂದಿಯಾವ ನೋಡಿ, ಬರ್ತಾ ಇರ್ತಾವೆ ಇವ್ರೆ ಅವು ನೋಡಿ. ಇದಕ್ಕೆಲ್ಲ ಪೆಪ್ಪರ್ ನೋಡಿ, ರನ್ನರ್ ತನ್ನಿಂದ ತಾನೇ ಬಂದೇನೋ ಬೇರೆ ಮರದಿಂದ ಬೇರೆ ಮರದಿಂದ ಬಂದು ಹುಟ್ಟದಿವ್ರೆ ನೋಡಿ. ಹೆಂಗೆ ಮೇಲೆ ಚಿಗುರ ಹಿಡಿತಿದ್ದು, ಚೆನ್ನಾಗಿಲ್ಲ ಅಂದರೆ ಇದು ನಮ್ಮ ಕಾಡು ನೋಡಿ ಎಂಥ ವ್ಯವಸ್ಥೆ ಅಂತ. ಇದಕ್ಕೆಲ್ಲ ಅದಕ್ಕೆ ಅದೇ ಮಾರ್ಪಡುತ್ತೀವ್ರೆ. ಈಗ ನೋಡ್ರಿ ಇದರಲ್ಲಿ ಇಲ್ಲೊಂದು ಜಾತಿ ಅಣಬೆ ತೋರಿಸ್ತೀನಿ ನೋಡಿ. ನೋಡಿ ಇದು ಮರ ಅಣಬೆ ಅಂತ, ಇದೆಂಥ ಗಟ್ಟಿ ಅಣಬೆ ನೋಡಿ ಇಲ್ಲಿ ನೋಡಿ. ಇದು ಹಳೆ ಅಣಬೆ, ಅದ್ರ ಮೇಲೆ ಇದು ಕಟ್ತು, ಅದ್ರ ಮೇಲೆ ಈಗ ಇಲ್ಲ ನೋಡಿ ಇದು ತಯಾರಾಗ್ತಾ ಇದೆ. ಅದರಲ್ಲೇ ಕಾಳು ಮೆಣಸು ನೋಡಿ ಇಲ್ಲೆಲ್ಲ ಹೆಂಗೆ ಹತ್ತಾ ಇದೆ, ಹೌದಾ? ಇದೆಲ್ಲ ಆರೋಗ್ಯವಂತ ಕಾಳು ಮೆಣಸು ರೀ. ನೀವು ಒಂದು 4 ವರ್ಷ ಬಿಟ್ಟು ನೀವು ಬೇಕಾದಷ್ಟು ಯೂಸ್ ಮಾಡ್ಬೋದು, ಬೇಕಾದ್ರೆ ಮಾರ್ಬೋದು ಹಣಕ್ಕೆ ಬೇಕು ಅಂತಂದರೆ. ಅವೆಲ್ಲ ಭೂಮಿಲಿ ವ್ಯವಸ್ಥೆ ಇಲ್ಲದೆ ಹೋದ್ರೆ ಹೆಂಗಾರು ಮಾಡ್ತೀರಾ ನೋಡಿ. ಇಲ್ಲೆಲ್ಲ ಇವೆಲ್ಲ ನೋಡಿ ಎಷ್ಟು ಬಂತು ಕಾಳು ಮೆಣಸು ನಮ್ಮದು ಅಂದರೆ ಎಲ್ಲ ಗಿಡಕ್ಕೂ ಹತ್ತಾ ಇದೆ ನೋಡಿ. ಕೊಟ್ಟೆ ಬಳ್ಳಿ ಹತ್ತಂಗೆ ಹತ್ತುತ್ತೆ ಇಲ್ಲಿ ನೋಡಿ. ಇಲ್ಲಿ ನೋಡಿ ಇಲ್ಲೆಲ್ಲ ನೋಡಿ ಹೆಂಗೇನೋ ಬರ್ತಾ ಇದೆ, ತಾನೇ ತಾನೇ ಬರುತ್ತದು ನೋಡಿ. ಇಲ್ಲೆಲ್ಲ ಎಷ್ಟು ದೊಡ್ಡ ಕಾಫಿ ಗಿಡ ಇದೆ ನಿಮಗೆ ನೋಡಿ. ಇದು ಕಾಫಿ ಗಿಡ ನೋಡಿ, ಇದರೆಲ್ಲ ಕಾಯಿ ನೋಡಿ, ಹೌದಾ? ಈಗ ಬರ್ತಾ ಇದೆ ಎಲ್ಲ ಕಾಯಿ ನೋಡಿ. ಇವೆಲ್ಲ ಕಾಫಿ ಗಿಡಗಳ್ರಿ ನೋಡಿ. ಇಲ್ಲೆಲ್ಲ ಕಾಯಿ ನೋಡಿ, ನೋಡಿ ಇಲ್ಲಿ ಈಗೆಲ್ಲ ಹೀಚು ಬರ್ತಾ ಇದೆ ಇಲ್ಲಿ ನೋಡಿ, ಹೌದಾ? ಇದೆಲ್ಲ ಯಾರು ನೆಟ್ಟಿರೋದಲ್ಲ, ಎಲ್ಲ ನೀವೇನೋ ಅಲ್ಲಿ ತೋಟದಿಂದ ಹಕ್ಕಿಗಳು ತಂದು ಹಾಕಿರೋದು, ಅವು ಕೆಲಸ ಮಾಡಿರೋದು.
ಇಲ್ಲಂಚೂರು ಮುಳ್ಳಿದೆ, ಹೋಗ್ರ ಬನ್ನಿ ಇವ್ರೆ. ನಮ್ಮ ಜನಗಳು ನೋಡಿ, ನಮ್ಮ ಜನ ಹೆಂಗೆ ಅಂತೇಳಿ ನೋಡಿ, ಸ್ಯಾಂಡ್ಲ್ ಗಿಡ ಇದು, ಏನು ಹೇಳ್ರಿ, ಗಂಧದ ಗಿಡ. ಅದಕ್ಕೆ ನೋಡಿ ಅದ್ರೊಳಗೆ ಏನೋ ಇದೆ ಅನ್ನೋ ಆಸೆ ಕೊಯ್ದಿದ್ದು, ಅದಿನ್ನು ಗಂಧ ಏನು ಬಂದಿಲ್ಲ. ನಮ್ಮ ಜನ ಎಂತ ಹೇಳಿದ್ರೆ ಅಂಥ ಮೂರ್ಖರು. ನಾನು ಸುಮಾರು ಇದ್ರಲ್ಲಿ ಗಂಧ ಗಿಡ ನೆಟ್ಟಿದ್ದೆ, ಅದನ್ನೆಲ್ಲ ಪೂರ್ತಿ ನೋಡ್ರಿ ಈ ಥರ ಕಡ್ದು ಹಾಕೇನು ನಾಶ ಮಾಡಿಬಿಟ್ರು. ಏನು ಹೇಳೋಕ್ಕಾಗತ್ತೆ, ಜನರ ಬುದ್ಧಿನೇ ಅಂಥದ್ದು. ನೋಡಿ ಪ್ರತಿ ಗಿಡದಲ್ಲೂ ಕಾಳುಮೆಣಸು ಹತ್ತಾ ಇದೆ ನಮಗೆ. ಅದು ಇನ್ನೊಂದು ಸ್ವಲ್ಪ ದಿನ ಬಿಟ್ಟರೆ ಈ ವರ್ಷನೇ ಕೊಯ್ದ್ರೆ ಸುಮಾರು ಇತ್ತೇವ್ರಿ ಕಾಳುಮೆಣಸೇನು, ಸ್ವಲ್ಪ ಏನಲ್ಲ ಸುಮಾರೇನೋ ಇತ್ತು. ನೋಡಿರಿ ಈ ಅಣಬೆಗಳು ನೀರನ್ನು ಹೆಂಗೆ ಸ್ಟಾಕ್ ಮಾಡುತ್ತೆ ಅಂದರೆ ಇಲ್ಲಿ ನೋಡಿ ಸ್ಟಾಕ್ ಇದೆ, ಹೌದಾ? ನೋಡಿ ಇದ್ರೊಳಗೆ ಹೆಂಗಿದೆ. ಇದು ಮಳೆಗಾಲದಲ್ಲಿ ಹೋಗುತ್ತೀವ್ರೆ, ಮತ್ತು ಮಳೆ ಕಳಿಯೋಕ್ಕೂ ಬರುತ್ತೆ. ಈ ಅಣಬೆಗಳು ಏಳಕ್ಕೆ ಶುರುವಾದವು ಅಂದರೆ ಮಳೆ ಕಳಿಯುತ್ತೆ ಅಂತ, ಈ ಕೊಳೆಯೋಕ್ಕೆ ಶುರುವಾದವು ಅಂತೇಳಿ ಮಳೆಗಾಲ ಶುರುವಾಗುತ್ತೆ ಅಂತ, ಆ ರೀತಿ ಗೊತ್ತಾಗುತ್ತದು. ಎಲ್ಲದೂ ಇದೆ ಕಾಡಲ್ಲಿ. ನೋಡಿ ವಾಟೆ ಗಿಡಗಳೆಲ್ಲ ಅಲ್ಲಿಂದ ಬಂದಿದ್ದು, ಬೈನೆ ಬಂದಿದೆ, ಇವೆಲ್ಲ ನಾವು ಅಲ್ಲಿಂದ ಬಂದಿದ್ದು. ನೋಡಿ ಎಷ್ಟೆಷ್ಟು ಎತ್ತರ ಮರಗಳು, ಏನು ಮಜಾ ಇದೆ. ಬನ್ನಿ ಹಿಂಗೆ ಹೋಗೋಣ. ನೋಡಿ ಇದೆಲ್ಲ ಕಾಳುಮೆಣಸೆಯ ತಾರೆ ಮರ ಇವ್ರೆ ಅದು, ಆ ಕಡೆದ ತಾರೆ. ಬನ್ನಿ ಇದೆಲ್ಲ ನೋಡಿ ಕಾಳುಮೆಣಸು, ಇದೆಲ್ಲ ಒಳ್ಳೆ ಕೆರೆ ಐತ್ರಿ. ಇದೇನಾಗ್ಬಿಡ್ತು ಈಗ ನೋಡಿ. ಇದು ದಾಲ್ಚಿನ್ನಿ ನೋಡಿ, ಇದೇನು ನಮ್ದು ಅಲ್ಲಿಂದ ಬಂದಿರೋದು ಇದು.